ನಾವಿವತ್ತು ನೋಡ್ತಾ ಇರೋದು ಒಂದು ರಾಕ್ಷಸನ ಮೂವಿ, ಅಂದ್ರೆ HULK ನ ಮೂವಿ. ಈ ಮೂವಿ ಹೆಸರು the incredible HULK ಅಂತ. ಇದು ಮಾರ್ವೆಲ್ ಮೂವಿ ಸೀರೀಸ್ ನಲ್ಲಿ ಎರಡನೇ ಪೊಸಿಷನ್ ಅಲ್ಲಿ ಬರುತ್ತೆ. ಒಬ್ಬ ಸೂಪರ್ ಹೀರೋನ ಜನನ ಹೇಗಾಗುತ್ತೆ ಅನ್ನೋದನ್ನ ಈ ಮೂವಿಯಲ್ಲಿ ನಾವು ತಿಳ್ಕೊತೀವಿ. ಸೊ ಮೂವಿನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡ್ತಾ ಹೋಗಿ. ಮೂವಿಯ ಮೊದಲ ಸೀನ್ ಅಲ್ಲಿ ತೋರಿಸ್ತಾರೆ, ಬೆಟ್ಟಿ ರೋಸ್ ಹಾಗೆ ಬ್ರೂಸ್ ಬ್ಯಾನರ್ ಎಂಬ ಇಬ್ಬರು ಸೈಂಟಿಸ್ಟ್ ಗಳು ಗಾಮಾ ರೇಡಿಯೇಷನ್ ನ ಮಿಕ್ಸ್ ಮಾಡಿ ಒಂದು ಸೂಪರ್ ಸೋಲ್ಜರ್ ಎಕ್ಸ್ಪೆರಿಮೆಂಟ್ ಅನ್ನ ಮಾಡ್ತಿರ್ತಾರೆ. ಈ ಎಕ್ಸ್ಪೆರಿಮೆಂಟ್ ಅನ್ನ ಇವರು ಯಾಕೆ ಮಾಡ್ತಿದ್ದಾರೆ ಅಂತ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಈ ಎಕ್ಸ್ಪೆರಿಮೆಂಟ್ ಗೆ ಬೇರೆ ಯಾರು ಜನ ಸಿಗದೆ ಇರೋದ್ರಿಂದ ಬ್ರೂಸ್ ಬ್ಯಾನರ್ ಬೆಟ್ಟಿ ರೋಸ್ಗೆ ಹೇಳ್ತಾನೆ, ಈ ಎಕ್ಸ್ಪೆರಿಮೆಂಟ್ ಅನ್ನ ನನ್ ಮೇಲೆ ಮಾಡು ಅಂತ. ಅದಕ್ಕೆ ಬೆಟ್ಟಿ ರೋಸ್ ಕೂಡ ಸರಿ ಅಂತ ಹೇಳಿ ಅವನಿಗೆ ಎಲ್ಲಾ ತರದ ಮಷೀನ್ ಅನ್ನ ಕನೆಕ್ಟ್ ಮಾಡಿ ಎಕ್ಸ್ಪೆರಿಮೆಂಟ್ ಅನ್ನ ಸ್ಟಾರ್ಟ್ ಮಾಡ್ತಾಳೆ. ಆ ಎಕ್ಸ್ಪೆರಿಮೆಂಟ್ ನಡೀತಿರ್ಬೇಕಾದ್ರೆ ಬ್ರೂಸ್ ಬ್ಯಾನರ್ ವಿಚಿತ್ರವಾಗಾಡೋದಕ್ಕೆ ಶುರು ಮಾಡ್ತಾನೆ. ಯಾಕೆ ಅಂದ್ರೆ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಗಳಿಂದ ಅವ್ರು ಮಾಡ್ತಿರೋ ಎಕ್ಸ್ಪೆರಿಮೆಂಟ್ ಫೇಲ್ ಆಗೋಗುತ್ತೆ. ಹೀಗೆ ಆ ಎಕ್ಸ್ಪೆರಿಮೆಂಟ್ ಫೇಲ್ ಆಗಿರೋದ್ರಿಂದ ಅದರಲ್ಲಿದ್ದ ಗಾಮಾ ರೇಡಿಯೇಷನ್ ಗಳೆಲ್ಲ ಬ್ರೂಸ್ ಬ್ಯಾನರ್ ಒಳಗಡೆ ಹೊರಟೋಗುತ್ತೆ. ಆ ಗಾಮಾ ರೇಡಿಯೇಷನ್ ಗಳೆಲ್ಲ ಅವನ ಒಳಗಡೆ ಹೋಗಿದ್ರಿಂದ ಅವನೊಂದು ರಾಕ್ಷಸನಾಗಿ ಬದಲಾಗ್ತಾನೆ. ಅಂದ್ರೆ ಒಂದು HULK ಆಗಿ ಬದಲಾಗಿರ್ತಾನೆ. ನಂತರ ಅವನು HULK ಆದ್ಮೇಲೆ ಅವನಿಗೆ ಗೊತ್ತಿಲ್ದಂಗೆನೆ ಆ ಲ್ಯಾಬ್ ನೆಲ್ಲ ಧ್ವಂಸ ಮಾಡಿ ಅಲ್ಲಿಂದ ಹೊರಟೋಗ್ತಾನೆ. ಈ ಗಲಾಟೆಯಲ್ಲಿ ಬೆಟ್ಟಿ ರೋಸ್ಗೆ ತುಂಬಾನೇ ಇಂಜುರೀಸ್ ಗಳಾಗೋಗ್ತವೆ. ನಂತರ ನಮ್ಗೆ 5 ವರ್ಷದ ಮುಂದಿನ ಸೀನ್ ಅನ್ನ ತೋರಿಸ್ತಾರೆ. ಈಗ ಬ್ರೂಸ್ ಬ್ಯಾನರ್ ತಲೆಯನ್ನ ಮರೆಸ್ಕೊಂಡು ಬ್ರೆಜಿಲ್ ನಲ್ಲಿ ವಾಸ ಮಾಡ್ತಿರ್ತಾನೆ. ಯಾಕೆ ಅಂದ್ರೆ Bruce Banner US military ಅವ್ರಿಗೆ ಏನಾದ್ರೂ ಸಿಕ್ಕಿದ್ರೆ ಅವರು ಅವನನ್ನ ಬಂಧಿಸಿ ಕರ್ಕೊಂಡು ಹೋಗ್ತಾರೆ ಅಂತ. 5 ವರ್ಷದ ಹಿಂದೆ ಇವನ್ ಮೇಲೆ ಆ ಎಕ್ಸ್ಪೆರಿಮೆಂಟ್ ಮಾಡ್ದಾಗಿಂದನು ಇವನಿಗೆ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿರುತ್ತೆ. ಅದೇನಪ್ಪಾ ಅಂದ್ರೆ ಇವನಿಗೆ ಕೋಪ ಬಂದಾಗ್ಲೆಲ್ಲ ಇವನು HULK ಆಗಿ ಬದಲಾಗ್ಬಿಡ್ತಾನೆ. ಆದ್ರಿಂದ ಇವನು ಇವನ ಕೋಪನ ಕಂಟ್ರೋಲ್ ಮಾಡೋದಕ್ಕೆ ಯೋಗನ ಪ್ರಾಕ್ಟೀಸ್ ಮಾಡ್ತಿರ್ತಾನೆ. ಹಾಗೆ ಇವನ ಮೈಂಡ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಿರ್ತಾನೆ. ಬ್ರೂಸ್ ಬ್ಯಾನರ್ ಈಗ ಕೆಲಸ ಮಾಡ್ತಿರೋದು ಒಂದು ಕೂಲ್ ಡ್ರಿಂಕ್ ಕಂಪನಿಯಲ್ಲಿ. ಹೀಗೆ ಒಂದು ದಿನ ಕೆಲಸ ಮಾಡ್ತಿರ್ಬೇಕಾದ್ರೆ ಅವನ ಕೈಗೆ ಏಟಾಗಿ ಅವನ ರಕ್ತ ಕೂಲ್ ಡ್ರಿಂಕ್ ಬಾಟಲ್ ಕಡೆಗೆ ಬಿದ್ದೋಗುತ್ತೆ. ಆಗ ಬ್ರೂಸ್ ತುಂಬಾ ಗಾಬರಿಯಿಂದ ಹೋಗಿ ಆ ರಕ್ತನ ಒರೆಸ್ಬಿಡ್ತಾನೆ. ಯಾಕೆ ಅಂದ್ರೆ ಎಕ್ಸ್ಪೆರಿಮೆಂಟ್ ಅಲ್ಲಿ ಗಾಮಾ ರೇಡಿಯೇಷನ್ ಅವನ ಮೇಲೆ ಬಿದ್ದಿರೋದ್ರಿಂದ ಅವನ ಬ್ಲಡ್ ತುಂಬಾ ಪಾಯ್ಸನಸ್ ಆಗೋಗಿರುತ್ತೆ. ಆದ್ರೆ ಪಾಪ ಬ್ರೂಸ್ಗೆ ಗೊತ್ತಿರೋದಿಲ್ಲ ಅವನ ರಕ್ತ ಈಗಾಗ್ಲೇ ಒಂದು ಕೂಲ್ ಡ್ರಿಂಕ್ ಬಾಟಲ್ ನಲ್ಲಿ ಮಿಕ್ಸ್ ಆಗೋಗಿದೆ ಅಂತ. ಆ ಕೂಲ್ ಡ್ರಿಂಕ್ ಬಾಟಲ್ ಪ್ಯಾಕ್ ಆಗಿ US ಗೆ ಹೋಗುತ್ತೆ. ನಂತರದ ಸೀನ್ ನಲ್ಲಿ ನಮ್ಗೆ ಸ್ಟ್ಯಾನ್ಲಿನ ತೋರಿಸ್ತಾರೆ. ಈ ಸ್ಟ್ಯಾನ್ಲಿ ಯಾರು ಅಂತ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೇಳ್ತೀನಿ ಕೇಳಿ. ನೀವು ಮಾರ್ವೆಲ್ ಸಿನಿಮ್ಯಾಟಿಕ್ ಯೂನಿವರ್ಸ್ ಅಲ್ಲಿ ಎಷ್ಟು ಸೂಪರ್ ಹೀರೋಗಳ ಕ್ಯಾರೆಕ್ಟರ್ ಗಳನ್ನ ನೋಡ್ತಿರೋ ಅದರಲ್ಲಿ 99% ಅಷ್ಟು ಇವರೇ ಕ್ರಿಯೇಟ್ ಮಾಡಿರೋದು. ಈ ಮೂವಿಲಿ ಒಂದು ಸಣ್ಣ ರೋಲ್ ಅನ್ನ ಪ್ಲೇ ಮಾಡಿದ್ದಾರೆ ಅಷ್ಟೇ. ಸ್ಟ್ಯಾನ್ಲಿ ಬ್ರೂಸ್ ಬ್ಯಾನರ್ ನ ರಕ್ತ ಮಿಕ್ಸ್ ಆಗಿರೋ ಅದೇ ಕೂಲ್ ಡ್ರಿಂಕ್ ಅನ್ನ ಕುಡಿದ್ಬಿಡ್ತಾರೆ. ಹೀಗೆ ಅವರು ಕುಡಿದ ತಕ್ಷಣ ಅವರು ತುಂಬಾನೇ ಹುಷಾರ್ ತಪ್ಪೋಗ್ತಾರೆ. ಈ ವಿಷಯ US ಮಿಲಿಟರಿಯ ಜನರಲ್ ಆಗಿರೋ ಥಂಡರ್ ಬೋಲ್ಟ್ ರೋಸ್ ಗೆ ಗೊತ್ತಾಗುತ್ತೆ. ಸ್ಟ್ಯಾನ್ಲಿಗೆ ಈ ರೀತಿ ಆಗಿರೋದಕ್ಕೆ ಬ್ರೂಸ್ ಬ್ಯಾನರ್ ನ ಗಾಮಾ ರೇಡಿಯೇಷನ್ ಅಂತ ಅವನಿಗೆ ಗೊತ್ತಾಗುತ್ತೆ. ಯಾಕಪ್ಪ ಅಂದ್ರೆ ಸ್ಟ್ಯಾನ್ಲಿನ ಚೆಕ್ ಮಾಡಿರೋ ಡಾಕ್ಟರ್ ಹೇಳಿರ್ತಾರೆ ಈ ರೀತಿ ಆಗಿರೋದು ಗಾಮಾ ರೇಡಿಯೇಷನ್ ಇಂದಾನೆ ಅಂತ. ಆದ್ರಿಂದ ಇವನು ಬ್ರೂಸ್ ಬ್ಯಾನರ್ ನ ಹುಡ್ಕೋದಕ್ಕೆ ಸೋಲ್ಜರ್ಸ್ ಗಳನ್ನ ಬ್ರೆಜಿಲ್ಗೆ ಕಳಿಸ್ತಾನೆ. ಇವನ್ ಯಾಕಪ್ಪ ಬ್ರೂಸ್ ಬ್ಯಾನರ್ ನ ಹುಡುಕ್ತಿದ್ದಾನೆ ಅಂತ ಕೇಳಿದ್ರೆ ಹೇಳ್ತೀನಿ ಕೇಳಿ. ಮೂವಿ ಮೊದಲೇ ತೋರಿಸೋದ್ರಲ್ಲ ಎಕ್ಸ್ಪೆರಿಮೆಂಟ್ ಅದನ್ನ ಮಾಡಿಸಿರೋದೇ ಈ ಥಂಡರ್ ಬೋಲ್ಟ್ ರೋಸ್. ಯಾಕೆ ಅಂದ್ರೆ ಬ್ರೂಸ್ ಬ್ಯಾನರ್ ತರದೆ ಹಲ್ಕನ್ನ ಮಾಡಿ ಯುದ್ಧದಲ್ಲಿ ಬಳಸಬೇಕು ಅನ್ನೋದು ಅವನ ಉದ್ದೇಶ ಆಗಿರುತ್ತೆ. ನಂತರ ಥಂಡರ್ ಬೋಲ್ಟ್ ರೋಸ್ ಕಳಿಸಿದ್ದ ಸೋಲ್ಜರ್ಸ್ ಗಳು ಬ್ರೆಜಿಲ್ಗೆ ಬಂದು ಬ್ರೂಸ್ ಬ್ಯಾನರ್ ನ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಹೀಗೆ ತುಂಬಾ ಹೊತ್ತು ಹುಡುಕಿದ ನಂತರ ಅವರಿಗೆ ಒಂದ್ ಕಡೆ ಬ್ರೂಸ್ ಬ್ಯಾನರ್ ಸಿಗ್ತಾನೆ. ಅವನನ್ನ ಹಿಡಿಯೋದಕ್ಕೆ ಸೋಲ್ಜರ್ಸ್ ಗಳು ಹೋಗ್ತಿದ್ದಾಗ ಬ್ರೂಸ್ ಬ್ಯಾನರ್ ಅವರಿಂದ ತಪ್ಪಿಸ್ಕೊಂಡು ಹೋಗ್ತಾನೆ. ಆದ್ರೂ ಕೂಡ ಆ ಸೋಲ್ಜರ್ಸ್ ಗಳು ಒಂದ್ ಕಡೆ ಬ್ರೂಸ್ ಬ್ಯಾನರ್ ನ ಹಿಡ್ದೇ ಬಿಡ್ತಾರೆ. ಆಮೇಲೆ ಆಗೋದೇನು, ಬ್ರೂಸ್ ಬ್ಯಾನರ್ಗೆ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಆದ್ರಿಂದ ಅವನು HULK ಆಗಿ ಕನ್ವರ್ಟ್ ಆಗೋಗ್ತಾನೆ. HULK ಆಗಿ ಕನ್ವರ್ಟ್ ಆದ್ಮೇಲೆ ಅವರನ್ನೆಲ್ಲ ಅಲ್ಲಿಂದ ಒಡೆದು ಓಡಿಸ್ಬಿಡ್ತಾನೆ. ಆ ಸೋಲ್ಜರ್ ಟೀಮ್ ನಲ್ಲಿ ಒಬ್ಬ ಲೀಡರ್ ಇರ್ತಾನೆ. ಆ ಲೀಡರ್ ನ ಹೆಸರು ಆಮ್ಯುಲ್ ಬ್ಲಾನ್ಸ್ಕಿ ಅಂತ. ಈ ಆಮ್ಯುಲ್ ಬ್ಲಾನ್ಸ್ಕಿ ಥಂಡರ್ ಬೋಲ್ಟ್ ರೋಸ್ ಹತ್ರ ಬಂದು ಹೇಳ್ತಾನೆ, ನಾ ಬ್ರೂಸ್ ಬ್ಯಾನರ್ ನ ಇನ್ನೇನು ಹಿಡ್ದೇ ಬಿಟ್ಟಿದ್ದು, ಆದ್ರೆ ಗೊತ್ತಿಲ್ಲ ಎಲ್ಲಿಂದಾನು ಒಂದು ರಾಕ್ಷಸ ಜೀವ ಬಂದು ಬ್ರೂಸ್ ಬ್ಯಾನರ್ ನ ತಪ್ಪಿಸ್ಕೊಳ್ಳೋ ರೀತಿ ಮಾಡ್ಬಿಡ್ತು ಅಂತ. ಆಗ ಥಂಡರ್ ಬೋಲ್ಟ್ ರೋಸ್ ಹೇಳ್ತಾನೆ, ಆ ರಾಕ್ಷಸ ಜೀವಿ ಬೇರೆ ಯಾರು ಅಲ್ಲ, ಅದು ಬ್ರೂಸ್ ಬ್ಯಾನರ್ ಅಂತ. ಇದನ್ನ ಕೇಳಿದ್ಮೇಲೆ ಬ್ಲಾನ್ಸ್ಕಿ ಶಾಕ್ ಆಗಿ ಒಂದು ಸಲ ತಬ್ಬಿಬ್ಬಾಗೋಗ್ತಾನೆ. ಯಾಕೆಂದ್ರೆ ಒಬ್ಬ ಮನುಷ್ಯ ಹೇಗೆ ಆತ ರಾಕ್ಷಸನಾಗಿ ಕನ್ವರ್ಟ್ ಆಗೋದಕ್ಕೆ ಸಾಧ್ಯ ಅಂತ. ಇದೇ ರೀತಿ ಯೋಚನೆ ಮಾಡ್ತಾ ಅವನು ಥಂಡರ್ ಬೋಲ್ಟ್ ರೋಸ್ ನ ಕೇಳ್ತಾನೆ, ಬ್ರೂಸ್ ಬ್ಯಾನರ್ಗೆ ಆ ತರ ಶಕ್ತಿಗಳು ಹೇಗೆ ಸಿಕ್ತು, ನನ್ಗೂ ಕೂಡ ಅದೇ ತರ ಶಕ್ತಿಗಳು ಬೇಕು ಅಂತ. ಇದಕ್ಕೋಸ್ಕರನೇ ಕಾಯ್ತಾ ನಿಂತಿದ್ದ ಥಂಡರ್ ಬೋಲ್ಟ್ ರೋಸ್ ಬ್ಲಾನ್ಸ್ಕಿನ ಒಂದು ರೂಮ್ ಗೆ ಕರ್ಕೊಂಡು ಹೋಗ್ತಾನೆ. ಯಾಕೆಂದ್ರೆ ಸೂಪರ್ ಸೋಲ್ಜರ್ ಸೀರಮ್ ಅನ್ನ ಇಂಜೆಕ್ಟ್ ಮಾಡೋದಕ್ಕೆ. ನೀವು Captain America the First Avenger movie explain ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ಇದೇ ತರದ ಸಿರಮ್ ಅನ್ನ ಸ್ಟೀವ್ ರಾಜರ್ಸ್ ಗೆ ಕೂಡ ಕೊಟ್ಟಿದ್ದು. I think doctor Ibrahim ಕಂಡುಹಿಡಿದಿದ್ದ super soldier serum ಅನ್ನ ಬೇಸ್ ಆಗಿಟ್ಕೊಂಡು ಇದನ್ನು ಕೂಡ ಅವರು ಕಂಡುಹಿಡಿದಿರ್ತಾರೆ ಅನ್ಸುತ್ತೆ. ಯಾಕೆಂದ್ರೆ ಎರಡು ಸಿರಮ್ ನ ಕಲರ್ ಎಕ್ಸಾಕ್ಟ್ ಮ್ಯಾಚ್ ಆಗ್ತಿರುತ್ತೆ. ನಂತರದ ಸೀನ್ ನಲ್ಲಿ ನಮ್ಗೆ ಬ್ರೂಸ್ ಬ್ಯಾನರ್ ಅಂತ ತೋರಿಸ್ತಾರೆ. ಬ್ರೂಸ್ ಆ ಸೋಲ್ಜರ್ಸ್ ಗಳಿಂದ ತಪ್ಪಿಸ್ಕೊಂಡ್ಮೇಲೆ ಮೆಕ್ಸಿಕೋಗೆ ಬಂದಿರ್ತಾನೆ. ಮೆಕ್ಸಿಕೋದ ಅವನ ಹಳೆಯ ಫ್ರೆಂಡ್ ಹತ್ರ ಬಂದು ಹೇಳ್ತಾನೆ, ನನ್ನ ಹತ್ರ ಈಗ ಕೆಲ್ಸನೂ ಇಲ್ಲ, ಇರೋದಕ್ಕೆ ಜಾಗ ಕೂಡ ಇಲ್ಲ, ನೀನ್ ನನಗೆ ಸಹಾಯ ಮಾಡ್ತೀಯ ಅಂದಾಗ ಅವನ ಫ್ರೆಂಡ್ ಹೇಳ್ತಾನೆ, ನನ್ನ ಪಿಜ್ಜಾ ಅಂಗಡಿಯಲ್ಲಿ ಡೆಲಿವರಿ ಬಾಯ್ ಕೆಲಸ ಖಾಲಿ ಇದೆ, ಅದನ್ನ ಬೇಕಾದ್ರೆ ನೀನು ಮಾಡ್ಬೋದು ಅಂತ. ಅದಕ್ಕೆ ಬ್ರೂಸ್ ಬ್ಯಾನರ್ ಕೂಡ ಒಪ್ಕೊಂಡು ಪಿಜ್ಜಾ ಡೆಲಿವರಿ ಕೆಲಸವನ್ನ ಸ್ಟಾರ್ಟ್ ಮಾಡ್ತಾನೆ. ಬ್ರೂಸ್ಗೆ ಒಂದು ಇನ್ಸ್ಟಿಟ್ಯೂಷನ್ ಇಂದ ಪಿಜ್ಜಾ ಆರ್ಡರ್ ಬಂದಿರುತ್ತೆ. ಅದನ್ನ ಅವನು ಡೆಲಿವರ್ ಮಾಡೋದಕ್ಕೆ ಹೋದಾಗ ಅಲ್ಲೇ ಅವನಿಗೆ ಬೆಟ್ಟಿ ರೋಸ್ ಕಾಣ್ತಾಳೆ. ಬ್ರೂಸ್ ಬೆಟ್ಟಿ ರೋಸ್ ನ ಮಾತಾಡಿಸ್ಬೇಕು ಅಂತ ಅನ್ಕೋತಾನೆ. ಆದ್ರೆ ಅವಳ ಜೊತೆ ಬೇರೆ ಯಾರೋ ಹುಡುಗ ಇದ್ದಿದ್ರಿಂದ ಅವನು ಅವಳ ಹೊಸ ಬಾಯ್ ಫ್ರೆಂಡ್ ಇರ್ಬೇಕು ಅಂತ ಅನ್ಕೊಂಡು ಅಲ್ಲಿಂದ ಬೇಜಾರ್ ಮಾಡ್ಕೊಂಡು ಪಿಜ್ಜಾ ಡೆಲಿವರಿ ಮಾಡೋದಕ್ಕೆ ಹೊರಟೋಗ್ತಾನೆ. ಬ್ರೂಸ್ ಬ್ಯಾನರ್ ಹಾಗೆ ಬೆಟ್ಟಿ ರೋಸ್ ಆ ಎಕ್ಸ್ಪೆರಿಮೆಂಟ್ ಆಗಕ್ಕೂ ಮುಂಚೆನೆ ತುಂಬಾ ಇಷ್ಟಪಡ್ತಿದ್ರು. ಬ್ರೂಸ್ ಒಂದು ಇನ್ಸ್ಟಿಟ್ಯೂಷನ್ ಗೆ ಪಿಜ್ಜಾ ಡೆಲಿವರಿ ಮಾಡೋದಕ್ಕೆ ಹೋಗಿರ್ತಾನಲ್ಲ, ಅಲ್ಲಿ ತುಂಬಾ ಕಂಪ್ಯೂಟರ್ ಗಳಿರ್ತವೆ. ಅದ್ರಲ್ಲಿ ಒಂದು ಕಂಪ್ಯೂಟರ್ ನಾನು ಆಕ್ಸೆಸ್ ಮಾಡಿ ಮಿಸ್ಟರ್ ಬ್ಲೂ ಎಂಬ ವ್ಯಕ್ತಿಯನ್ನ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾನೆ, ನಾನು ಮತ್ತೊಂದ್ಸಲ HULK ಆಗಿ ಕನ್ವರ್ಟ್ ಆಗ್ಬಿಟ್ಟಿದ್ದೆ, ನನ್ನ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನ ಕಂಡು ಹಿಡಿದ್ರ ಅಂತ. ಅಂದ್ರೆ ಬ್ರೂಸ್ ನ ಮೇಲಾಗಿರೋ ಎಕ್ಸ್ಪೆರಿಮೆಂಟ್ ನ ಬಗ್ಗೆ ಹಾಗೆ ಅವನು HULK ಆಗಿ ಕನ್ವರ್ಟ್ ಆಗೋ ವಿಷಯದ ಬಗ್ಗೆ ಮಿಸ್ಟರ್ ಬ್ಲೂಗೆ ಗೊತ್ತಿದೆ ಅಂತ ಅರ್ಥ. ಈ ಮಿಸ್ಟರ್ ಬ್ಲೂ ಯಾರು, ಏನು ಎತ್ತ ಅಂತ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಆ ಕಡೆಯಿಂದ ಮಿಸ್ಟರ್ ಬ್ಲೂ ಹೇಳ್ತಾನೆ, ನೀನ್ ನನಗೆ ಕಳ್ಸಿದ್ದಲ್ಲ ನಿನ್ನ ಬ್ಲಡ್ ಸ್ಯಾಂಪಲ್, ಅದು ತುಂಬಾನೇ ಕಮ್ಮಿ ಇದೆ, ನೀನೇನಾದ್ರೂ ಮತ್ತೆ ನಿನ್ನ ಬ್ಲಡ್ ಸ್ಯಾಂಪಲ್ ನ ನನ್ಗೆ ತಂದು ಕೊಟ್ರೆ ನಿನ್ನ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನ ಕಂಡುಹಿಡಿಬಹುದು ಅಂತ. ಮುಂದಿನ ಸೀನ್ ಅಲ್ಲಿ ನಮ್ಗೆ ತೋರಿಸ್ತಾರೆ, ಬ್ರೂಸ್ ಬ್ಯಾನರ್ ಕೆಲಸ ಮಾಡ್ತಿರ್ತಾನಲ್ಲ ಪಿಜ್ಜಾ ಶಾಪ್, ಅದೇ ಪಿಜ್ಜಾ ಶಾಪ್ಗೆ ಬೆಟ್ಟಿ ರೋಸ್ ಅವಳ ಬಾಯ್ ಫ್ರೆಂಡ್ ಜೊತೆ ಬರ್ತಾಳೆ. ಅವಳನ್ನ ನೋಡಿ ಬ್ರೂಸ್ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಅವನು ಆ ರೀತಿ ಹೋಗ್ತಿರೋದನ್ನ ಬೆಟ್ಟಿ ರೋಸ್ ನೋಡ್ಬಿಡ್ತಾಳೆ. ಆದ್ರಿಂದ ಅವಳು ಹೊರಗಡೆ ಬಂದು ಬ್ರೂಸ್ ಬ್ಯಾನರ್ ಗೋಸ್ಕರ ತುಂಬಾನೇ ಹುಡುಕಾಡ್ತಾಳೆ. ಆದ್ರೆ ಅವನು ಅವಳಿಗೆ ಎಲ್ಲೂ ಕೂಡ ಕಾಣಿಸೋದಿಲ್ಲ. ಅವಳು ಮತ್ತೆ ಪಿಜ್ಜಾ ಶಾಪ್ ಒಳಗಡೆ ಬಂದು ಬ್ರೂಸ್ ಬ್ಯಾನರ್ ನ ಫ್ರೆಂಡ್ ನ ಕೇಳ್ತಾಳೆ, ಇಷ್ಟು ದಿನ ಬ್ರೂಸ್ ಇಲ್ಲೇ ಇದ್ನ ಅಂತ.
ಆಗ ಅವನು ಹೇಳ್ತಾನೆ, ಹೌದು ಬ್ರೂಸ್ ಇಲ್ಲಿವರೆಗೂ ಇಲ್ಲೇ ಇದ್ದ, ಆದ್ರೆ ಈಗ ಎಲ್ಲೋಗಿದ್ದಾನೆ ಅಂತ ನಂಗೆ ಗೊತ್ತಿಲ್ಲ ಅಂತ. ನಂತರ ನಮ್ಗೆ ಮುಂದಿನ ಸೀನ್ ಅಲ್ಲಿ ತೋರಿಸ್ತಾರೆ, ಬ್ರೂಸ್ ಬ್ಯಾನರ್ ತುಂಬಾನೇ ಬೇಜಾರಾಗಿ ಮೆಕ್ಸಿಕೋನೆ ಬಿಟ್ಟು ಹೋಗ್ತಿರ್ತಾನೆ. ಅದೇ ಸಮಯಕ್ಕೆ ಬ್ರೂಸ್ ಬ್ಯಾನರ್ ನ ಹುಡ್ಕೊಂಡು ಬೆಟ್ಟಿ ರೋಸ್ ಹೋಗ್ತಿದ್ದಾಗ ಬ್ರೂಸ್ ರೋಡಲ್ಲಿ ಹೋಗ್ತಿರೋದು ಅವಳಿಗೆ ಕಾಣುತ್ತೆ. ನಂತರ ಬೆಟ್ಟಿ ರೋಸ್ ಬ್ರೂಸ್ ಬ್ಯಾನರ್ ಹತ್ರ ಬಂದು ಹೇಳ್ತಾಳೆ, 5 ವರ್ಷದಿಂದ ನಾನು ನಿನ್ನ ಹುಡುಕ್ತಾನೆ ಇದ್ದೀನಿ, ನನ್ನ ಬಿಟ್ಟು ಹೋಗಕ್ಕೆ ನಿನ್ಗೆ ಮನ್ಸಾದ್ರೂ ಹೇಗೆ ಬಂತು ಅಂತ ಅಂದಾಗ ಬ್ರೂಸ್ ಬ್ಯಾನರ್ ಅವಳಿಗೆ ಹೇಳ್ತಾನೆ, ನಿನ್ನ ಬಿಟ್ಟು ಹೋಗೋದಕ್ಕೆ ನನಗೂ ಕೂಡ ಇಷ್ಟ ಇರ್ಲಿಲ್ಲ, ಆದ್ರೆ ಎಕ್ಸ್ಪೆರಿಮೆಂಟ್ ಆಗಿದ್ದಿನ ನಾನು ಹಲ್ಕಾದಾಗ ನಿನ್ನ ಸ್ಥಿತಿ ಏನಾಗಿತ್ತು ಅಂತ ನಿಂಗೂ ಕೂಡ ಗೊತ್ತೇ ಇದೆ. ಮತ್ತೆ ಆ ತರ ತಪ್ಪು ನನ್ನಿಂದ ಆಗದೆ ಇರ್ಲಿ, ನನ್ನಿಂದ ಯಾವುದೇ ತರದ ತೊಂದರೆ ನೀನು ಅನುಭವಿಸಬಾರ್ದು ಅಂತಾನೆ ನಾನ್ ನಿನ್ನಿಂದ ಇಷ್ಟು ದಿನ ದೂರ ಇದ್ದಿದ್ದು ಅಂತ. ಆದ್ರೆ ಈಗ ನನ್ನ ಹಲ್ಕ್ ಪ್ರಾಬ್ಲಮ್ ನ ಸಾಲ್ವ್ ಮಾಡೋದಕ್ಕೆ ಒಂದು ಚಾನ್ಸ್ ಸಿಕ್ಕಿದೆ. ನನಗೆ ಒಬ್ಬ ಡಾಕ್ಟರ್ ಪರಿಚಯ ಆಗಿದ್ದಾನೆ, ಅವನ ಹೆಸರು ಮಿಸ್ಟರ್ ಬ್ಲೂ ಅಂತ. ನನ್ನ ಬ್ಲಡ್ ಸ್ಯಾಂಪಲ್ ಏನಾದ್ರು ಅವ್ನಿಗೆ ಎತ್ಕೊಂಡು ಹೋಗ್ಕೊಟ್ರೆ ನನ್ನ ಈ ಪ್ರಾಬ್ಲಮ್ಗೆ ಅವನು ಸೊಲ್ಯೂಷನ್ ಅನ್ನ ಕಂಡುಹಿಡಿತಾನೆ ಅಂದಾಗ ಇದಕ್ಕೆ ಬೆಟ್ಟಿ ರೋಸ್ ಕೂಡ ಒಪ್ಕೋತಾಳೆ. ನಂತರ ಇವರಿಬ್ರು ಮಿಸ್ಟರ್ ಬ್ಲೂ ನ ಮೀಟ್ ಮಾಡೋದಕ್ಕೆ ಹೋಗ್ತಿದ್ದಾಗ ಅಲ್ಲಿಗೆ ಥಂಡರ್ ಬೋಲ್ಟ್ ರೋಸ್ ತನ್ನ ಸೋಲ್ಜರ್ಸ್ ಗಳನ್ನ ಕರ್ಕೊಂಡು ಬ್ರೂಸ್ ಬ್ಯಾನರ್ ನ ಹಿಡಿಯೋದಕ್ಕೆ ಬರ್ತಾನೆ. ಬ್ರೂಸ್ ಬ್ಯಾನರ್ ಮೆಕ್ಸಿಕೋದಲ್ಲಿ ಇದ್ದಾನೆ ಅಂತ ಥಂಡರ್ ಬೋಲ್ಟ್ ರೋಸ್ಗೆ ಹೇಗಪ್ಪ ಗೊತ್ತಾಯ್ತು ಅಂತಂದ್ರೆ, ಬ್ರೂಸ್ ಒಂದು ಇನ್ಸ್ಟಿಟ್ಯೂಷನ್ ಗೆ ಪಿಜ್ಜಾ ಡೆಲಿವರಿ ಮಾಡೋದಕ್ಕೆ ಹೋದಾಗ ಅಲ್ಲೊಂದು ಕಂಪ್ಯೂಟರ್ ಅನ್ನ ಆಕ್ಸೆಸ್ ಮಾಡಿರ್ತಾನಲ್ಲ, ಅದನ್ನ ಟ್ರೇಸ್ ಮಾಡ್ಕೊಂಡು ಥಂಡರ್ ಬೋಲ್ಟ್ ರೋಸ್ ಇಲ್ಲಿವರೆಗೂ ಬಂದಿರ್ತಾನೆ. ಥಂಡರ್ ಬೋಲ್ಟ್ ರೋಸ್ ನ ಸೋಲ್ಜರ್ಸ್ ಗಳು ಬ್ರೂಸ್ ಬ್ಯಾನರ್ ನ ಹಿಡಿಯೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಿರ್ತಾರೆ. ಆದ್ರೆ ಇದರಿಂದ ಬ್ರೂಸ್ ಬ್ಯಾನರ್ ಗೆ ತುಂಬಾನೇ ಕೋಪ ಬಂದು ಅವನು HULK ಆಗಿ ಹೋಗ್ತಾನೆ. ಬ್ರೂಸ್ HULK ಆದ್ಮೇಲೂ ಕೂಡ ಆ ಸೋಲ್ಜರ್ಸ್ ಗಳು ಅವನಿಗೆ ತುಂಬಾನೇ ಟಾರ್ಚರ್ ಮಾಡ್ತಿರ್ತಾರೆ. ಆದ್ರಿಂದ HULK ತುಂಬಾ ಕೋಪ ಮಾಡ್ಕೊಂಡು ಮಿಲಿಟರಿ ಎಲ್ಲಾ ವೆಹಿಕಲ್ ಗಳನ್ನ ಧ್ವಂಸ ಮಾಡಿ ಹಾಕ್ತಾನೆ. ನಂತರ HULK ನ ಬಳಿ ಬ್ಲಾನ್ಸ್ಕಿ ಬಂದು ಹೇಳ್ತಾನೆ, ಇಷ್ಟೇನ ನಿನ್ ಕೈಲಿ ಆಗೋದು, ಇನ್ನೇನಾದ್ರೂ ಮಾಡಕ್ ಆಗುತ್ತೆ ಅಂದಾಗ HULK ತುಂಬಾ ಕೋಪ ಮಾಡ್ಕೊಂಡು ಬ್ಲಾನ್ಸ್ಕಿಗೆ ಒಂದು ಒದಿತಾನೆ. ಬ್ಲಾನ್ಸ್ಕಿ ಹೋಗಿ ಒಂದು ಮರಕ್ಕೆ ಕಚ್ಕೊಬಿಡ್ತಾನೆ. ಇದರಿಂದ ಅವನ ಮೈಯಲ್ಲಿರೋ ಎಲ್ಲಾ ಮೂಳೆಗಳು ಮುರಿದೋಗ್ತವೆ. ಥಂಡರ್ ಬೋಲ್ಟ್ HULK ನ ಮೇಲೆ ಹೆಲಿಕಾಪ್ಟರ್ ಇಂದ ಅಟ್ಯಾಕ್ ಮಾಡಿಸಿದಾಗ HULK ಬೆಟ್ಟಿರೋದ್ನ ಕರ್ಕೊಂಡು ದೂರ ಬೆಟ್ಟಗಳಿರೋ ಜಾಗಕ್ಕೆ ಹೊರಟೋಗ್ತಾನೆ. ಮುಂದಿನ ಸೀನ್ ಅಲ್ಲಿ ನಮ್ಗೆ ಬ್ಲಾನ್ಸ್ಕಿನ ತೋರಿಸ್ತಾರೆ. ಇವನ ಸ್ಥಿತಿ ತುಂಬಾನೇ ಗಂಭೀರ ಆಗೋಗಿರುತ್ತೆ. ಇವನಿನ್ನ ಬದುಕೋದಿಲ್ಲ, ಇವನ್ ಕತೆ ಎಷ್ಟೇ ಮುಗೀತು ಅಂತ ನಾವ್ ಅನ್ಕೊಂಡ್ರೆ ನೋಡ್ತಾ ನೋಡ್ತಿದ್ದಂಗೆನೆ ಬ್ಲಾನ್ಸ್ಕಿ ರಿಕವರ್ ಆಗೋದಕ್ಕೆ ಶುರುವಾಗಿ ಕೆಲವು ನಿಮಿಷಗಳಲ್ಲಿ ಎದ್ದು ಕುತ್ಕೋತಾನೆ. ಅಂದ್ರೆ ಇವನು ಮೊದ್ಲು ಹೇಗಿದ್ನೋ ಹಾಗೆ ಆಗೋಗ್ತಾನೆ. ಇವನು ಇಷ್ಟು ಬೇಗ ರಿಕವರ್ ಆಗೋದಕ್ಕೆ ಕಾರಣ ಥಂಡರ್ ಬೋಲ್ಟ್ ರೋಸ್ ಇವನ ಬಾಡಿಲಿ ಇಂಜೆಕ್ಟ್ ಮಾಡಿರೋ ಸೂಪರ್ ಸೋಲ್ಜರ್ ಸಿರಮ್. ನಂತರ ಬ್ಲಾನ್ಸ್ಕಿ ಥಂಡರ್ ಬೋಲ್ಟ್ ರೋಸ್ಗೆ ಹೇಳ್ತಾನೆ, ನಾನು HULK ನ ಹಿಡಿದು ಅವನ್ನ ಸೋಲ್ಸೋವರೆಗೂ ನನ್ಗೆ ಇನ್ನ ನಿದ್ದೆ ಬರೋದಿಲ್ಲ ಅಂತ. ಆದ್ರಿಂದ ಅವನು ಇನ್ನಷ್ಟು ಸೂಪರ್ ಸೋಲ್ಜರ್ ಸಿರಮ್ ಅನ್ನ ತಗೊಂಡು HULK ನ ಹಿಡಿಯೋದಕ್ಕೆ ತಯಾರಾಗ್ತಾನೆ. ಈ ಕಡೆ ಬೆಟ್ಟಿ ರೋಸ್ ಹಾಗೆ ಬ್ರೂಸ್ ಬ್ಯಾನರ್ ಮಿಸ್ಟರ್ ಬ್ಲೂ ನ ಮೀಟ್ ಮಾಡಿ ಈ HULK ಪ್ರಾಬ್ಲಮ್ ಗೆ ಸೊಲ್ಯೂಷನ್ ಅನ್ನ ಕಂಡುಹಿಡಬೇಕು ಅಂತ ರೆಡಿ ಆಗ್ತಿರ್ತಾರೆ. ಇವರಿಬ್ರು ಮಿಸ್ಟರ್ ಬ್ಲೂ ನ ಹುಡ್ಕೊಂಡು ನ್ಯೂಯಾರ್ಕ್ ಗೆ ಬರ್ತಾರೆ. ನ್ಯೂಯಾರ್ಕ್ ನ ಒಂದು ಯೂನಿವರ್ಸಿಟಿಲಿ ಇವರಿಗೆ ಮಿಸ್ಟರ್ ಬ್ಲೂ ಸಿಗ್ತಾನೆ. ಈ ಮಿಸ್ಟರ್ ಬ್ಲೂ ನ ನಿಜವಾದ ಹೆಸರು ಸ್ಯಾಮ್ಯುಯಲ್ ಸ್ಟರ್ನ್ಸ್ ಅಂತ. ನಂತರ ಮಿಸ್ಟರ್ ಬ್ಲೂ ಹೇಳ್ತಾನೆ, ನೀನ್ ಮೊದ್ಲೇ ಬ್ಲಡ್ ಸ್ಯಾಂಪಲ್ ನ ಕಳಿಸಿದಲ್ಲ, ಅದು ತುಂಬಾ ಕಮ್ಮಿ ಇತ್ತು, ಆದ್ರೆ ನಾನು ಅದಕ್ಕೆ ಬೇರೆ ಕೆಮಿಕಲ್ ಮಿಕ್ಸ್ ಮಾಡಿ ಅದನ್ನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಆ ಬ್ಲಡ್ ನ ಸಹಾಯದಿಂದ ನಾನೊಂದು ಆಂಟಿಡೋಟ್ ನ ಮಾಡಿದ್ದೀನಿ. ಆ ಆಂಟಿಡೋಟ್ ಏನಾದ್ರೂ ನಿನ್ಗೆ ಇಂಜೆಕ್ಟ್ ಮಾಡಿದ್ರೆ ನೀನು ಇನ್ಮೇಲೆ HULK ಆಗೋದಿಲ್ಲ ಅಂತ. ಅದಕ್ಕೆ ಬ್ರೂಸ್ ಬ್ಯಾನರ್ ಕೂಡ ಒಪ್ಕೊಂಡು ಆ ಆಂಟಿಡೋಟ್ ನ ನನ್ನೊಳಗೆ ಇಂಜೆಕ್ಟ್ ಮಾಡು ಅಂತ ಹೇಳ್ತಾನೆ. ಆದ್ರೆ ಇಲ್ಲೊಂದು ಪ್ರಾಬ್ಲಮ್ ಇರುತ್ತೆ. ಅದೇನಪ್ಪಾ ಅಂದ್ರೆ ಆಂಟಿಡೋಟ್ ಸಿರಮ್ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ಅದನ್ನ ಬ್ರೂಸ್ ಬ್ಯಾನರ್ ಒಳಗೆ ಇಂಜೆಕ್ಟ್ ಮಾಡೋದಕ್ಕೆ ಅವನು ಮೊದ್ಲು HULK ಆಗಿ ಕನ್ವರ್ಟ್ ಆಗ್ಬೇಕು. ಅವಾಗ ಮಾತ್ರ ಅವನು ಅದರ ತೀವ್ರತೆಯನ್ನ ತಡ್ಕೊಳಕ್ಕಾಗೋದು.
ನಂತರ ಸೀನ್ ಮಿಸ್ಟರ್ ಬ್ಲೂ ನ ಲ್ಯಾಬ್ ಕಡೆಗೆ ಶಿಫ್ಟ್ ಆಗುತ್ತೆ. ಬ್ರೂಸ್ ಗೆ ಆಂಟಿಡೋಟ್ ಅನ್ನ ಇಂಜೆಕ್ಟ್ ಮಾಡೋದಕ್ಕೆ ಎಲ್ಲ ತಯಾರಿಯನ್ನ ಮಾಡ್ಕೋತಿರ್ತಾರೆ. ಆದ್ರೆ ಅದಕ್ಕಿಂತ ಮುಂಚೆ ಬ್ರೂಸ್ HULK ಆಗಿ ಕನ್ವರ್ಟ್ ಆಗ್ಬೇಕಲ್ಲ, ಆದ್ರಿಂದ ಬ್ರೂಸ್ ಗೆ ಮಿಸ್ಟರ್ ಬ್ಲೂ ಎಲೆಕ್ಟ್ರಿಕ್ ಶಾಕ್ ಅನ್ನ ಕೊಡ್ತಾನೆ. ಎಲೆಕ್ಟ್ರಿಕ್ ಶಾಕ್ ಅನ್ನ ಕೊಟ್ಟಿದ ತಕ್ಷಣ ಬ್ರೂಸ್ HULK ಆಗಿ ಕನ್ವರ್ಟ್ ಆಗೋದಕ್ಕೆ ಶುರುವಾಗ್ತಾನೆ. ಹೀಗೆ ಅವನು HULK ಆದ್ಮೇಲೆ ಮಿಸ್ಟರ್ ಬ್ಲೂ ಅವನೊಳಗಡೆ ಆಂಟಿಡೋಟ್ ಅನ್ನ ಇಂಜೆಕ್ಟ್ ಮಾಡ್ತಾನೆ. ಆಂಟಿಡೋಟ್ ನ ಇಂಜೆಕ್ಟ್ ಮಾಡಿದ್ಮೇಲೆ ಬ್ರೂಸ್ HULK ರೂಪದಿಂದ ನಿಧಾನವಾಗಿ ಮನುಷ್ಯ ರೂಪಕ್ಕೆ ಬರ್ತಾನೆ. ಇದನ್ನ ನೋಡಿ ಮಿಸ್ಟರ್ ಬ್ಲೂ ತುಂಬಾನೇ ಸಂತೋಷ ಪಡ್ತಾನೆ, ಯಾಕೆಂದ್ರೆ ಇವರ ಈ ಎಕ್ಸ್ಪೆರಿಮೆಂಟ್ ಸಕ್ಸಸ್ ಆಯ್ತು ಅಂತ. ನಂತರ ಮಿಸ್ಟರ್ ಬ್ಲೂ ಬ್ರೂಸ್ ಬ್ಯಾನರ್ ಗೆ ಹಾಗೆ ಬೆಟ್ಟಿ ರೋಸ್ಗೆ ಒಂದು ಮಾತನ್ನ ಹೇಳ್ತಾನೆ. ಅದೇನಪ್ಪ ಅಂದ್ರೆ ಇನ್ಮೇಲಿಂದ ಬ್ರೂಸ್ ಬ್ಯಾನರ್ HULK ಆಗಿ ಕನ್ವರ್ಟ್ ಆಗೋಕ್ ಆಗೋದಿಲ್ಲ ಅಂತ. ಇದೇ ಖುಷಿಯಲ್ಲಿ ಮಿಸ್ಟರ್ ಬ್ಲೂ ಬ್ರೂಸ್ ಬ್ಯಾನರ್ ಗೆ ಹೇಳ್ತಾನೆ, ನಿನ್ನ ಬ್ಲಡ್ ನಿಂದ ನಾನು ತುಂಬಾ ತರದ ಬ್ಲಡ್ ಸ್ಯಾಂಪಲ್ ಅನ್ನ ತಯಾರಿಸಿದ್ದೀನಿ. ಆ ನಿನ್ನ ಬ್ಲಡ್ ಸ್ಯಾಂಪಲ್ ಗಳಿಂದ ಪ್ರಪಂಚದಲ್ಲಿ ಯಾವ್ಯಾವ ರೋಗಗಳಿದಾವೋ ಅದಕ್ಕೆಲ್ಲ ನಾನು ಔಷಧಿಯನ್ನ ಕಂಡು ಹಿಡಿದೇ ಹೇಳ್ತೀನಿ ಅಂದಾಗ ಬ್ರೂಸ್ ಬ್ಯಾನರ್ ಹಾಗೆ ಬೆಟ್ಟಿ ರೋಸ್ ಹೋಗಿ ಆ ಬ್ಲಡ್ ಸ್ಯಾಂಪಲ್ ಗಳನ್ನ ನೋಡ್ತಾರೆ. ಅದನ್ನ ನೋಡಿದ ಬ್ರೂಸ್ಗೆ ಒಂದು ಸಲ ತಲೆನೋವೇ ಬಂದ್ಬಿಡುತ್ತೆ. ಯಾಕೆ ಅಂದ್ರೆ ಮಿಸ್ಟರ್ ಬ್ಲೂ ತುಂಬಾ ದೊಡ್ಡ ಮಟ್ಟದಲ್ಲಿ ಅವನ ಬ್ಲಡ್ ಸ್ಯಾಂಪಲ್ ಗಳನ್ನ ತಯಾರಿಸಿರ್ತಾನೆ. ಆಗ ಬ್ರೂಸ್ ಬ್ಯಾನರ್ ಮಿಸ್ಟರ್ ಬ್ಲೂಗೆ ಹೇಳ್ತಾನೆ, ನೀನು ತುಂಬಾ ದೊಡ್ಡ ತಪ್ಪು ಮಾಡ್ತಿದ್ಯಾ, ಯಾಕೆಂದ್ರೆ ಈ ಬ್ಲಡ್ ಸ್ಯಾಂಪಲ್ ಗಳೆಲ್ಲ ಮಿಲಿಟರಿ ಅವ್ರಿಗೆ ಏನಾದ್ರು ಸಿಕ್ಕಿದ್ರೆ ಅವ್ರು ನಿನ್ನಿಂದಾನೆ ಇನ್ನಷ್ಟು ಹಲ್ಕ್ಗಳನ್ನ ತಯಾರಿಸ್ತಾರೆ. ನೀನೇ ಯೋಚನೆ ಮಾಡು, ನನ್ನಂತ ಒಂದೇ ಒಂದು HULK ಇಡೀ ಸಿಟಿಯನ್ನೇ ನಾಶ ಮಾಡ್ತಿರ್ಬೇಕಾದ್ರೆ ನನ್ನಂತ 1000 ಹಲ್ಕ್ಗಳು ಬಂದ್ರೆ ಈ ಪ್ರಪಂಚದ ಗತಿ ಏನಾಗ್ಬೋದು ಅಂತ. ಹೀಗೆ ಇವರು ಮಾತಾಡ್ತಿರ್ಬೇಕಾದ್ರೆ ಥಂಡರ್ ಬೋಲ್ಟ್ ರೋಸ್ ನ ಸೋಲ್ಜರ್ಸ್ ಗಳು ಅಲ್ಲಿಗೆ ಬಂದು ಬ್ರೂಸ್ ಬ್ಯಾನರ್ ಗೆ ಮತ್ತು ಬರುವಂತ ಬುಲೆಟ್ ಅನ್ನ ಶೂಟ್ ಮಾಡ್ತಾರೆ. ಇದರಿಂದ ಬ್ರೂಸ್ ಬ್ಯಾನರ್ ಮೂರ್ಛೆ ಹೋಗ್ತಾನೆ. ನಂತರ ಅಲ್ಲಿಗೆ ಸೋಲ್ಜರ್ಸ್ ಗಳು ಬಂದು ಬ್ರೂಸ್ ಬ್ಯಾನರ್ ನ ಹಾಗೆ ಬೆಟ್ಟಿ ರೋಸ್ ನ ಬಂಧಿಸ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆದ್ರೆ ಬ್ಲಾನ್ಸ್ಕಿ ಮಾತ್ರ ಅಲ್ಲಿಂದ ಹೋಗೋದಿಲ್ಲ. ಬ್ಲಾನ್ಸ್ಕಿ ಮಿಸ್ಟರ್ ಬ್ಲೂ ನ ಗನ್ ಪಾಯಿಂಟ್ ಗೆ ತಗೊಂಡು ಹೇಳ್ತಾನೆ, ನೀನು ಬದುಕ್ಬೇಕು ಅಂದ್ರೆ ನನ್ಗೋಸ್ಕರ ಒಂದೇ ಒಂದು ಕೆಲಸ ಮಾಡ್ಕೊಡು ಅಂತ. ಅದೇನಪ್ಪಾ ಅಂದ್ರೆ ಬ್ರೂಸ್ ಬ್ಯಾನರ್ ನ ಮೈಯಲ್ಲಿರೋ HULK ನ ಶಕ್ತಿ ನನ್ಗೂ ಕೂಡ ಬರ್ಬೇಕು, ಅದಕ್ಕೆ ನೀನು ಏನ್ ಬೇಕಾದ್ರೂ ಮಾಡ್ಕೋ, ಆದ್ರೆ ನನ್ಗೆ HULK ನ ಶಕ್ತಿ ಬೇಕೇ ಬೇಕು ಅಂದಾಗ ಮಿಸ್ಟರ್ ಬ್ಲೂಗೆ ಬೇರೆ ದಾರಿ ಇಲ್ದೆ HULK ನ ಬ್ಲಡ್ ಸ್ಯಾಂಪಲ್ ಇರುತ್ತಲ್ಲ ಅದ ಬ್ಲಾನ್ಸ್ಕಿ ಮೈಗೆ ಇಂಜೆಕ್ಟ್ ಮಾಡ್ಬಿಡ್ತಾನೆ. ನಮ್ಗೆ ಈಗಾಗ್ಲೇ ಗೊತ್ತಿರೋ ರೀತಿ ಬ್ಲಾನ್ಸ್ಕಿ ಮೈಯಲ್ಲಿ ಸೂಪರ್ ಸೋಲ್ಜರ್ ಸಿರಮ್ ಇದೆ. ಅದ್ರ ಮೇಲೆ ಇವನು HULK ನ ಬ್ಲಡ್ ನ ಕೂಡ ಇಂಜೆಕ್ಟ್ ಮಾಡ್ಕೋತಿದ್ದಾನೆ. ಇದರಿಂದ ಅವನಿಗೆ ಸೂಪರ್ ಪವರ್ಸ್ ಗಳೇನೋ ಸಿಕ್ಬಿಡ್ತವೆ. ಆದ್ರೆ ಅವನು ಆಗೋದು HULK ಅಲ್ಲ, ಅದ್ರ ಬದಲಾಗಿ ಅವನು ಆಗೋದು ಅಬಾಮಿನೇಷನ್. ಈ ಅಬಾಮಿನೇಷನ್ ತುಂಬಾ ವಿಚಿತ್ರವಾಗಿ ಕಾಣೋ ಒಂದು ಕ್ರಿಯೇಚರ್. ಬ್ಲಾನ್ಸ್ಕಿ ಅಬಾಮಿನೇಷನ್ ಆದ್ಮೇಲೆ ಮಿಸ್ಟರ್ ಬ್ಲೂನ ಕೊಂದು ಹಾಕಿ ಅವನ ಲ್ಯಾಬ್ ನೆಲ್ಲ ಧ್ವಂಸ ಮಾಡಿ ಅಲ್ಲಿಂದ ಸಿಟಿ ಒಳಗಡೆ ಬರ್ತಾನೆ. ಸಿಟಿಗೆ ಬಂದ್ಮೇಲೆ ಇನ್ನೇನ್ ಮಾಡ್ತಾನೆ, ಅಲ್ಲಿರೋ ಜನರನ್ನೆಲ್ಲ ಕೊಲ್ತಾ ಆ ಜಾಗನ ಸಂಪೂರ್ಣವಾಗಿ ಧ್ವಂಸ ಮಾಡಿ ಹಾಕ್ತಿರ್ತಾನೆ. ಇದನ್ನೆಲ್ಲ ಹೆಲಿಕಾಪ್ಟರ್ ನಲ್ಲಿ ನಿಂತ್ಕೊಂಡು ಥಂಡರ್ ಬೋಲ್ಟ್ ರೋಸ್ ನೋಡ್ತಿರ್ತಾನೆ. ಇದನ್ನೆಲ್ಲ ನೋಡಿದ್ಮೇಲೆ ಅವನಿಗೆ ಗೊತ್ತಾಗುತ್ತೆ ಬ್ಲಾನ್ಸ್ಕಿನ ಅವನು ನಂಬಿ ಎಷ್ಟು ದೊಡ್ಡ ತಪ್ಪನ್ನ ಮಾಡ್ದ ಅಂತ. ಥಂಡರ್ ಬೋಲ್ಟ್ ಮಾಡಿರೋ ಈ ತಪ್ಪಿಗೆ ಬ್ರೂಸ್ ಬ್ಯಾನರ್ ಚೆನ್ನಾಗಿ ಬೈದು ನಂತರ ಹೇಳ್ತಾನೆ, ನಾನೀಗ HULK ಆಗದಿರೋ ತರ ಆಂಟಿಡೋಟ್ ಅನ್ನ ತಗೋಬಿಟ್ಟಿದ್ದೀನಿ, ಆದ್ರೆ ಈಗ ಬೇರೆ ಯಾವುದೇ ದಾರಿ ಇಲ್ಲ. ಬ್ಲಾನ್ಸ್ಕಿನ HULK ಬಿಟ್ರೆ ಇನ್ಯಾರು ಕೂಡ ತಡೆಯೋಕ್ಕಾಗೋದಿಲ್ಲ, ನನ್ನ ಕೈಲಿ ಈಗ HULK ಆಗಕ್ ಆಗೋದಿಲ್ಲ, ಆದ್ರೂ ಕೂಡ ಒಂದ್ಸಲ ಟ್ರೈ ಮಾಡ್ತೀನಿ ಅಂತ ಹೇಳಿ ಹೆಲಿಕಾಪ್ಟರ್ ಇಂದ ಕೆಳಗಡೆ ಬೀಳ್ತಾನೆ. ಕೆಳಗಡೆ ಬಿದ್ದ ಸ್ವಲ್ಪ ಸಮಯದಲ್ಲೇ ಬ್ರೂಸ್ ಬ್ಯಾನರ್ HULK ಆಗಿರ್ತಾನೆ. ಇವ್ರು ಮತ್ತೆ HULK ಆಗೋದಕ್ಕೆ ಹೇಗೆ ಸಾಧ್ಯ ಆಯ್ತಪ್ಪ ಅಂದ್ರೆ, ಬ್ರೂಸ್ ಬ್ಯಾನರ್ ಮೇಲಿಂದ ಕೆಳಗಡೆ ಬೀಳ್ತಿರ್ಬೇಕಾದ್ರೆ ಅವನು ಬದುಕೋ ಚಾನ್ಸಸ್ ತುಂಬಾ ಕಮ್ಮಿ ಇತ್ತು. ಇದರಿಂದ ಅವನು ಹೆದರ್ಕೊಂಡು ತುಂಬಾ ಕೋಪ ಮಾಡ್ಕೊಬಿಡ್ತಾನೆ. ನಂತರ ಅವನ ಕೋಪ ತುಂಬಾ ಅತಿಯಾಗಿದ್ರಿಂದ ಅವನು ಮತ್ತೆ HULK ಆಗಿ ಕನ್ವರ್ಟ್ ಆಗಿರ್ತಾನೆ. ಈಗ HULK ಹಾಗೂ ಬ್ಲಾನ್ಸ್ಕಿ ಅಂದ್ರೆ ಅಬಾಮಿನೇಷನ್ ನಡುವೆ ಒಂದು ದೊಡ್ಡ ಫೈಟ್ ನಡೆಯುತ್ತೆ. ಈ ಫೈಟ್ ನ ಕಾರಣದಿಂದ ಆ ಸಿಟಿ ಎಲ್ಲ ಸಂಪೂರ್ಣವಾಗಿ ನಾಶವಾಗಿ ಹೋಗಿರುತ್ತೆ. ಈ ಫೈಟ್ ನ ಕೊನೆಯಲ್ಲಿ HULK ಅಬಾಮಿನೇಷನ್ ನ ಕತ್ತಿಗೆ ಒಂದು ದೊಡ್ಡ ಸರಪಳಿಯನ್ನ ಹಾಕಿ ಅದರ ಕತ್ತನ್ನ ಬಿಗಿದು ಅದನ್ನ ಕೊಂದು ಹಾಕ್ಬಿಡ್ತಾನೆ. ಈಗ ತೋರಿಸೋ ಸೀನ್ ನಲ್ಲಿ ನಾವು ಒಂದನ್ನ ಮಾತ್ರ ಗಮನಿಸಬಹುದು. ಅದೇನಪ್ಪಾ ಅಂದ್ರೆ ಬ್ರೂಸ್ ಬ್ಯಾನರ್ HULK ಆಗಿ ಕನ್ವರ್ಟ್ ಆಗಿದ್ರು ಕೂಡ ಅವನ ಕೋಪನ ಅವನು ಕಂಟ್ರೋಲ್ ಮಾಡ್ಕೊಂಡಿರ್ತಾನೆ. ಹಾಗೆ ಅವನ ಫೀಲಿಂಗ್ಸ್ ನ ಕೂಡ ಅವನು ಅರ್ಥ ಮಾಡ್ಕೋತಿರ್ತಾನೆ. ಈ ರೀತಿ ಬ್ರೂಸ್ ಬ್ಯಾನರ್ ಅವನ ಕೋಪನ ಕಂಟ್ರೋಲ್ ಮಾಡ್ಕೊಂಡಿರೋದನ್ನ ನೋಡಿ ಬೆಟ್ಟಿ ರೋಸ್ ತುಂಬಾನೇ ಸಂತೋಷ ಪಡ್ತಾಳೆ. ಆದ್ರೆ ಇಲ್ಲಿ ಬ್ರೂಸ್ ಒಂದು ಮಾತ್ರ ಅರ್ಥ ಆಗೋಗಿತ್ತು. ಅದೇನಪ್ಪಾ ಅಂದ್ರೆ ಇನ್ಮೇಲೆ ಅವನು ಒಂದು ಕಾಮನ್ ಮ್ಯಾನ್ ಜೀವನವನ್ನ ಬದುಕೋದಕ್ಕೆ ಆಗೋದಿಲ್ಲ ಅಂತ. ಆದ್ರಿಂದ ಅವನು ಒಂದು ಡಿಸಿಷನ್ ಗೆ ಬರ್ತಾನೆ. ಅದೇನಪ್ಪಾ ಅಂದ್ರೆ ಅವನು ಬೆಟ್ಟಿ ರೋಸ್ ಇಂದ ದೂರ ಹೋಗ್ಬೇಕು ಅಂತ. ಯಾಕೆಂದ್ರೆ ಅವನಿಂದ ಬೆಟ್ಟಿ ರೋಸ್ ನ ಜೀವನಕ್ಕೆ ಹಾಗೆ ಅವಳ ಪ್ರಾಣಕ್ಕೆ ಯಾವ್ದಾದ್ರು ಅಪಾಯ ಆಗ್ಬೋದು ಅಂತ. ನಂತರ ನಮ್ಗೆ ಮೂವಿಯ ಕೊನೆಯಲ್ಲಿ ತೋರಿಸ್ತಾರೆ, ಬ್ರೂಸ್ ಬ್ಯಾನರ್ ಅವನ ಕೋಪನ ಸಂಪೂರ್ಣವಾಗಿ ಕಂಟ್ರೋಲ್ ಮಾಡೋದನ್ನ ಕಲ್ತ್ಕೊಂಡಿರ್ತಾನೆ. ಹಾಗೆ ಅವನು ಯಾವಾಗ ಬಯಸ್ತಾನೋ ಆಗ HULK ಆಗಿ ಕನ್ವರ್ಟ್ ಆಗೋ ತರನು ಕೂಡ ಕಂಟ್ರೋಲ್ ನ ಪಡ್ಕೊಂಡಿರ್ತಾನೆ. ಇಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ.